ಇದರಿಂದ ಸರ್ಕಾರಕ್ಕೆ ಬರೋಬ್ಬರಿ ಮೂರು ಸಾವಿರ ಕೋಟಿ ನಷ್ಟ ಆಗಿದೆ. ಇವತ್ತು ಎಷ್ಟೋ ಜನಗಳಿಗೆ ಖಾತೆ ಇಲ್ಲ, ಡಾಕ್ಯುಮೆಂಟ್ಸ್ನ ಕೊಡೋಕ್ಕಾಗ್ತಾ ಇಲ್ಲ, ಲೋನ್ ತಗೊಳಕ್ಕಾಗ್ತಿಲ್ಲ, ಮಾರಾಟ ಮಾಡೋಕ್ಕಾಗ್ತಿಲ್ಲ, ರಿಜಿಸ್ಟ್ರೇಷನ್ ಮಾಡೋಕ್ಕಾಗ್ತಿಲ್ಲ, ಅಡ್ವಾನ್ಸ್ ಪಡೆಯೋಕ್ಕಾಗ್ತಿಲ್ಲ, ಅಗ್ರಿಮೆಂಟ್ ಮಾಡೋಕ್ಕಾಗ್ತಿಲ್ಲ. ಸೊ ಈ ಎಷ್ಟೆಲ್ಲ ಸಮಸ್ಯೆಗಳನ್ನ ಸರ್ಕಾರ ಕಂಡು ಕಾಣದೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದೆ. ಇದರಿಂದ ಎಷ್ಟು ಜನ ಬೀದಿಗೆ ಬಂದಿದ್ದಾರೆ? ಡೆವಲಪರ್ಸು, ಲ್ಯಾಂಡ್ ಲಾರ್ಡ್ಸು, ಬಿಲ್ಡಿಂಗ್ ಕಟ್ತಿದ್ದಂತಹ ಮೇಸ್ತ್ರಿಯಿಂದ ಹಿಡಿದು ಸಿಮೆಂಟ್ ಹಾಕ್ತಿದ್ದಂತಹ ಲೇಬರ್ ವರ್ಕ್ವರೆಗೂ ಕೆಲಸವನ್ನ ಕಳೆದುಕೊಂಡಿದ್ದಾರೆ. ಸಿಮೆಂಟು, ಸ್ಟೀಲ್ ಮಾರೋರು ಬೀದಿಗೆ ಬಂದಿದ್ದಾರೆ. ಫ್ಲಾಟ್ಗಳಿಗೆ ಖಾತೆಗಳನ್ನ ಕೊಡ್ತಾ ಇಲ್ಲ, ರೆವಿನ್ಯೂ ಲ್ಯಾಂಡ್ಗಳಿಗೆ ಖಾತೆಗಳನ್ನ ಕೊಡ್ತಾ ಇಲ್ಲ. ಕೊಡ್ತೀನಿ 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 ಅಂತ ಇದ್ದೀರಲ್ಲ ಮಾನ್ಯ ಕಂದಾಯ ಮಂತ್ರಿಗಳೇ, ಯಾವಾಗ ಕೊಡ್ತೀರಿ ಅನ್ನೋದು ಪ್ರಶ್ನೆ. ಅಗ್ರಿಮೆಂಟ್ ಹಾಕೊಂಡಿರುವಂತಹ ಎಷ್ಟೋ ಜನ ದುಡ್ಡು ಕೊಟ್ಟು ನಾನು ಯಾವಾಗಪ್ಪ ನಾನು ಪ್ರಾಪರ್ಟಿನ ರಿಜಿಸ್ಟರ್ ಮಾಡ್ಕೊತೀನಿ ಅಂತ ಕಾಯ್ತಾ ಇದ್ದಾರೆ. ಅವ್ರಿಗೆ ಒಂದು ಸೊಲ್ಯೂಷನ್ ಕೊಡಿ. ಎಂಟೈರ್ ರಿಯಲ್ ಎಸ್ಟೇಟೇ ಇವತ್ತು ನಲುಗಿದೆ. ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಕರ್ನಾಟಕದಲ್ಲಿ ಸಬ್ ರಿಜಿಸ್ಟರ್ನ ಬಂದ್ ಮಾಡಿ ಸುಮಾರು ದಿನಗಳಾಗಿದ್ದಾವೆ. ಅಂದರೆ ರಿಜಿಸ್ಟ್ರೇಷನ್ ಆಗ್ತಿಲ್ಲ ಅಂತ ಹೇಳಿಲ್ಲ, ರಿಜಿಸ್ಟ್ರೇಷನ್ನ ಯಾವುದನ್ನ ಮಾಡಬೇಕು ಯಾವುದನ್ನ ಮಾಡಬಾರ್ದು ಅಂತ ಹೇಳಿ ಸರ್ಕಾರ ನಿಲ್ಲಿಸಿದೆ. ಇದರಿಂದ ಸರ್ಕಾರಕ್ಕೆ ಬರೋಬ್ಬರಿ ಮೂರು ಸಾವಿರ ಕೋಟಿ ನಷ್ಟ ಆಗಿದೆ. ಇದ್ರ ಬಗ್ಗೆ ಸರ್ಕಾರ ತಲೆ ಕೆಡಿಸ್ಕೊಂತಿಲ್ಲ. ಒಂದು ಕಡೆ ನೋಡೋದಾದ್ರೆ ಕರೆಕ್ಟ್, ಸರ್ಕಾರ ಮಾಡಿತ್ತು ರೆವಿನ್ಯೂ ಭೂಮಿನ ಕನ್ವರ್ಟ್ ಮಾಡಿ ಮಾರುವಂತಹವರಿಗೆ ಒಂದು ಬರೆ, ಎರಡು ಮಾತಿಲ್ಲ. ಆದರೆ ಒಂದು ಪ್ರೋಸೆಸ್ನ ನಾವು ತರಬೇಕು, ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದಕ್ಕಿಂತ ಮುಂಚೆಗೆ ಜನಸಾಮಾನ್ಯರಿಗೆ ಯಾವ ರೀತಿ ಇದರ ಮೇಲೆ ಬರೆ ಬೀಳುತ್ತೆ, ಯಾವ ರೀತಿ ಅವರಿಗೆ ಕಷ್ಟ ಆಗುತ್ತೆ ಅನ್ನೋ ಒಂದು ಆಲೋಚನೆ ಸರ್ಕಾರಕ್ಕಿರಬೇಕು. ಎಕ್ಸಾಂಪಲ್, ನೋಟ್ ಬ್ಯಾನ್ ಆದಾಗ ಜನಗಳು ಬೀದಿ ಬೀದಿಲಿ ಕ್ಯೂಲಿ ಎ ಟಿ ಎಂ ಸೆಂಟರ್ ಮುಂದೆ ನಿಂತ್ಕೊಂಡಿದ್ರು. ಇದನ್ನೆಲ್ಲ ನಾವು ನೋಡಿದ್ದೀವಿ, ಎಷ್ಟು ಅನುಭವಿಸಿದ್ರು, ಎಷ್ಟು ಕಷ್ಟ ಕಾರ್ಪಣ್ಯಗಳನ್ನು ನೋಡಿದ್ರು, ಇದು ಹೆಲ್, ನರಕಕ್ಕೆ ಸಮಾನ ಅಂದಂತಹ ವರ್ಡ್ಗಳನ್ನು ನಾವು ಕೇಳಿದ್ವಿ. ಅದೇ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವುದೋ ಒಂದು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ರೆವಿನ್ಯೂ ಲ್ಯಾಂಡ್ಗಳನ್ನು ರಿಜಿಸ್ಟರ್ ಮಾಡಿಸೋದನ್ನ ಸ್ಟಾಪ್ ಮಾಡೋಕ್ಕೋಸ್ಕರ ಬಡಬಗ್ಗರಿಗೆ ಏಕ ರೀತಿಯಲ್ಲಿ ಒಂದೇ ಒಂದು ಬಾರಿ ಎಲೆಕ್ಟ್ರಿಕ್ ಶಾಕ್ ಕೊಟ್ಟಿದೆ. ಸಿ, ಜನಗಳಿಗೆ ಇದು ಗೊತ್ತಿದೆಯೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಪ್ರತಿದಿನ ಒಂದಲ್ಲ ಒಂದು ವ್ಯವಹಾರ ಸಬ್ ರಿಜಿಸ್ಟರ್ ಆಗ್ತಾ ಇತ್ತು. ಎಕ್ಸಾಂಪಲು, ಬಡವರು, ಕಡು ಬಡವರು ಯಾವ ರಿಜಿಸ್ಟ್ರೇಷನ್ ಇದೆ, ಯಾವ ಖಾತೆ ಇದೆ ಅಂತ ನೋಡ್ದಂಗೆ ಇನ್ವೆಸ್ಟ್ ಮಾಡಿ ಅವರ ಸೇವಿಂಗನ್ನು ಯಾವುದೋ ಒಂದು ಭೂಮಿಯಲ್ಲಿ ಹಾಕ್ತಾ ಇದ್ರು. ಕಷ್ಟ ಕಾಲಕ್ಕೆ ಇದನ್ನ ಮಾರ್ಕೊಬೋದು, ಕಷ್ಟ ಕಾಲಕ್ಕೆ ಇದನ್ನ ಅಡ ಇಡ್ಬೋದು, ಕಷ್ಟ ಕಾಲಕ್ಕೆ ಇದು ಡಬ್ಬಲ್ ಆಗುತ್ತೆ ಅಂತ ಹೇಳಿ ಒಂದು ರೆವಿನ್ಯೂ ಸೈಟು ಆಗಿರ್ಬೋದು, ಒಂದು ಫ್ಲ್ಯಾಟ್ ಆಗಿರ್ಬೋದು, ಒಂದು ಗ್ರಾಮ ಪಂಚಾಯಿತಿ ಗ್ರಾಮ ಠಾಣದಲ್ಲಿ ಒಂದು ನೆಲೆ ಆಗಿರ್ಬೋದು ಮಾಡ್ಕೊಂಡಿದ್ರು. ಇವತ್ತು ಎಷ್ಟೋ ಜನಗಳಿಗೆ ಖಾತೆ ಇಲ್ಲ, ಎಷ್ಟೋ ಜನಗಳಿಗೆ ನಿಮಗೆ ಡಾಕ್ಯುಮೆಂಟ್ಸ್ನ ಕೊಡೋಕ್ಕಾಗ್ತಾ ಇಲ್ಲ, ಲೋನ್ ತೊಗೊಳಕ್ಕಾಗ್ತಿಲ್ಲ, ಮಾರಾಟ ಮಾಡೋಕ್ಕಾಗ್ತಿಲ್ಲ, ರಿಜಿಸ್ಟ್ರೇಷನ್ ಮಾಡೋಕ್ಕಾಗ್ತಿಲ್ಲ, ಅಡ್ವಾನ್ಸ್ ಪಡೆಯೋಕ್ಕಾಗ್ತಿಲ್ಲ, ಅಗ್ರಿಮೆಂಟ್ ಮಾಡೋಕ್ಕಾಗ್ತಿಲ್ಲ. ಸೊ ಈ ಎಷ್ಟೆಲ್ಲ ಸಮಸ್ಯೆಗಳನ್ನು ಸರ್ಕಾರ ಕಂಡು ಕಾಣದೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದೆ. ಇವತ್ತಲ್ಲ ನಾಳೆ ನಾವು ಬಿಡ್ತೀವಿ, ನಾವು ಬಿಟ್ಟೇ ಬಿಡ್ತೀವಿ, ನೆಕ್ಸ್ಟ್ ವಾರ ಬಂತು ಇವತ್ತು ಬಂತು ಅಂತೇಳಿ ಮಾನ್ಯ ರೆವಿನ್ಯೂ ಮಿನಿಸ್ಟರ್ ಹೇಳ್ತಾನೆ ಇದ್ದಾರೆ, ಅದನ್ನು ಎಲ್ಲರೂ ಕೇಳ್ತಾನೆ ಇದ್ದಾರೆ. ಇದರಿಂದ ಎಷ್ಟು ಜನ ಬೀದಿಗೆ ಬಂದಿದ್ದಾರೆ? ಡೆವಲಪರ್ಸು, ಲ್ಯಾಂಡ್ ಲಾರ್ಡ್ಸು ಪರವಾಗಿಲ್ಲ, ಅವ್ರಿಗೇನೋ ಒಂದು ಚೈತನ್ಯ ಅಥವಾ ಕೇಪಬಿಲಿಟಿ ಇರುತ್ತೆ, ಒಂದು ವರ್ಷ ಎರಡು ವರ್ಷ ಕಾಯ್ಬೋದು. ಆದರೆ ಬಿಲ್ಡಿಂಗ್ ಕಟ್ತಿದ್ದಂತಹ ಮೇಸ್ತ್ರಿಯಿಂದ ಹಿಡಿದು ಸಿಮೆಂಟ್ ಹಾಕ್ತಿದ್ದಂತಹ ಒಬ್ಬ ಲೇಬರ್ ವರ್ಕ್ವರೆಗೂ ಕೆಲಸವನ್ನು ಕಳೆದುಕೊಂಡಿದ್ದಾರೆ. ಸಿಮೆಂಟು, ಸ್ಟೀಲ್ ಮಾರೋರು ಬೀದಿಗೆ ಬಂದಿದ್ದಾರೆ. ಸೊ ಚಿಕ್ಕ ಚಿಕ್ಕ ಕೆಲಸ ಮಾಡ್ತಿದ್ದವರು, ಇಟ್ಟಿಗೆ ಕೆಲಸ ಮಾಡ್ತಿದ್ದವ್ರಿಗೆ ಕೆಲಸ ಇಲ್ದಂಗಾಗಿದೆ. ಯಾಕೆ ಅಂದರೆ ಬೈಫರ್ಕೇಶನ್ ಆಗ್ತಾ ಇಲ್ಲ, ಹಾಗೂ ಫ್ಲ್ಯಾಟ್ಗಳಿಗೆ ಖಾತೆಗಳನ್ನ ಕೊಡ್ತಾ ಇಲ್ಲ, ರೆವಿನ್ಯೂ ಲ್ಯಾಂಡ್ಗಳಿಗೆ ಖಾತೆಗಳನ್ನ ಕೊಡ್ತಾ ಇಲ್ಲ. ಕೊಡ್ತೀನಿ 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 ಅಂತ ಇದ್ದೀರಲ್ಲ ಮಾನ್ಯ ರೆವಿನ್ಯೂ ಕಂದಾಯ ಮಂತ್ರಿಗಳೇ, ಯಾವಾಗ ಕೊಡ್ತೀರಿ ಅನ್ನೋದು ಪ್ರಶ್ನೆ. ಇದು ಸಾರ್ವಜನಿಕರು ಪ್ರಶ್ನೆ ಮಾಡೋದಕ್ಕೆ ದೊಡ್ಡ ಮಟ್ಟದ ಕ್ರೌಡ್ ಆಗಿ ಬರ್ತಾರೋ ಅಲ್ಲಿವರೆಗೂ ಕಾಯ್ತೀರಾ, ಪ್ರತಿಭಟನೆ ಮಾಡೋವರೆಗೂ ಕಾಯ್ತೀರಾ, ಅಥವಾ ಒಂದು ಸೊಲ್ಯೂಷನ್ ಆದರೂ ಕೊಡ್ತೀರಾ ಅನ್ನೋದು ನಮ್ಮ Vijayaavahiniಯ ಕಳಕಳಿ. ಎಷ್ಟೋ ಅಮಾಯಕರು, ಎಷ್ಟೋ ಬಿಸ್ನೆಸ್ ಮ್ಯಾನ್ಗಳು ಹೊಟ್ಟೆಗೆ ಊಟ ಇಲ್ಲದೆ ಇವತ್ತು ನಿಮ್ಮ ಒಂದು ರೂಲಿಂದ ಒದ್ದಾಡ್ತಾ ಇದ್ದಾರೆ. ಆದಷ್ಟು ಬೇಗ ಇಲ್ಲ ಇದು ಮಾಡ್ತೀವಿ, ಇದು ಮಾಡಲ್ಲ, ಇದು ಪೆನಾಲ್ಟಿ ಕಟ್ಟಿ ಇದನ್ನ ಡೆವಲಪ್ ಡೆಮಾಲಿಷನ್ ಮಾಡಿ ಏನೋ ಒಂದು ಕೊಡಿ, ಸೊ that ನಮಗೆ ಕ್ಲಾರಿಟಿ ಇರ್ತದೆ, ಮಾಡಬೇಕಾ ಮಾಡಬಾರ್ದಾ, ಮಾಡಿದ್ರೆ ಏನಾಗುತ್ತೆ ಅಂತ. ಅಗ್ರಿಮೆಂಟ್ ಹಾಕೊಂಡಿರುವಂತಹ ಎಷ್ಟೋ ಜನ ದುಡ್ಡು ಕೊಟ್ಟು ನಾನು ಯಾವಾಗಪ್ಪ ನಾನು ಪ್ರಾಪರ್ಟಿನ ರಿಜಿಸ್ಟರ್ ಮಾಡ್ಕೊತೀನಿ ಅಂತ ಕಾಯ್ತಾ ಇದ್ದಾರೆ, ಅವ್ರಿಗೆ ಒಂದು ಸೊಲ್ಯೂಷನ್ ಕೊಡಿ. ಎಂಪ್ಲಾಯ್ಮೆಂಟು ಎಂಪ್ಲಾಯ್ಮೆಂಟು ಅಂತ ಮಾತಾಡ್ತೀರಿ, ಎಂಪ್ಲಾಯೀಸ್ಗಳು ಇಲ್ಲಿ ಕಷ್ಟಪಡ್ತಾ ಇದ್ದಾರೆ. ಎಂಟೈರ್ ರಿಯಲ್ ಎಸ್ಟೇಟ್ ಏನಿತ್ತು ಆ ಎಂಟೈರ್ ರಿಯಲ್ ಎಸ್ಟೇಟೇ ಇವತ್ತು ನಲುಗಿದೆ. ಅದಕ್ಕೆ ಒಂದು ಶಕ್ತಿಯನ್ನು ನೀಡಿ. ಹಾಗೂ ಮುಂದಿನ ದಿನಮಾನಗಳಲ್ಲಿ ಇದರ ಬಗ್ಗೆ ಪ್ರತಿಭಟನೆ ಆಗುವಂತಹ ಎಲ್ಲ ಮುನ್ಸೂಚನೆಗಳು ಕಾಣಿಸ್ತಾ ಇದ್ದಾವೆ. ಆದಷ್ಟು ಬೇಗ ಸರ್ಕಾರ ಎಚ್ಚೆತ್ಕೊಳ್ಳಿ ಅಂತ ಹೇಳಿ ಈ ಕಾರ್ಯಕ್ರಮನ ನಾನು ಮುಗಿಸ್ತಾ ಇದ್ದೀನಿ. ನೊಂದ ವ್ಯಕ್ತಿಗಳು ಅಥವಾ ನಿಮಗೆ ಪ್ರತಿಭಟನೆ ಮಾಡಲೇಬೇಕು ಅನ್ನುವಂತಹ ಜನಗಳು, ಬಿಸ್ನೆಸ್ ಮ್ಯಾನ್ಗಳಾಗಿರಲಿ, ಲೇಬರ್ ಮ್ಯಾನ್ಗಳಾಗಿರಲಿ, ಮೀಡಿಯೇಟರ್ಸ್ ಆಗಲಿ, ಯಾರಾದರೂ ನಿಮಗೆ ನೊಂದಿದ್ದರೆ, ನಿಮಗೆ ಸಮಸ್ಯೆಗಳಿದ್ದರೆ ಮೇಲೆ ಬರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ ಒಂದು ಸೊಲ್ಯೂಷನ್ ಅಂತೂ ರೂಪಿಸುವಂತಹ ಮನಸ್ಥಿತಿ Vijayaavahiniಗಿದೆ. ಹೆಚ್ಚಿನ ಮಾಹಿತಿಗೋಸ್ಕರ Vijayaavahiniಯನ್ನು ವೀಕ್ಷಿಸ್ತಾ ಇರಿ. ಧನ್ಯವಾದ, ನಮಸ್ಕಾರ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.